ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂದವರೆಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಮತ್ತೊಮ್ಮೆ ಈ ದಿನದ ಗೌರಿ ಶಂಕರ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ದೆವ್ವ ದೆವ್ವ ಅಂತ ಎದುರ್ತಾ ಇರ್ತಾನೆ ರುದ್ರ. ಆ ಎದುರದನ್ನ ನೋಡಿ ಬಾಬನ್ ಕರ್ಸುವಂತ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇರ್ತಾರೆ ಮನೆಯಲ್ಲಿ. ಇತ್ತ ಶಿವರುದ್ರಪ್ಪ ನೋಡೇ ಬಿಡೋಣ, ಔಟ್ ಹೌಸ್ ನಲ್ಲಿ ದೆವ್ವ ಅಂತನಲ್ಲ, ಅದು ಏನಿದೆ ನೋಡೋಣ ಅಂತ ಹೇಳಿ ಹೋಗ್ತಾನೆ. ಆ ಹೋದ್ರಲ್ಲಿ ಯಾವ ದೆವ್ವನೂ ಇಲ್ವಲ್ಲ, ಸುಮ್ಮನೆ ಎದ್ರಕತವಷ್ಟೇ ಅಂತೇಳಿ ಮುಂದೆ ಮುಂದೆ ಹಂಗೇನೆ ಗಮನಿಸ್ತಾ ಹೋಗ್ತಾನೆ. ಅವಾಗ ತಿಂಡಿ ತಿಂದು ಇಟ್ಟಿರೋದು ನೋಡ್ಬಿಡ್ತಾನೆ. ಆ ನೋಡಿದ್ಮೇಲೆ ಹ್ಮ್ ಇತ್ತ ಚುರುಮುರಿನ ಮತ್ತೆ ಆ ಆತನ ಗೆಳೆಯನ್ನಿಬ್ರನ್ನು ಕೂಡ ಅವಳನ್ನ ಯಾವಾಗ ಗೊತ್ತಾಗ್ತದೋ, ಆ ಶಿವರುದ್ರಪ್ಪ ಹೋಗಿರೋದು ತತ್ಕ್ಷಣವೇ ಸುನಂದನ್ನ ಬೇರೊಂದು ವ್ಯವಸ್ಥೆ ಮಾಡಕ್ಕೆ ಅಂತ ಏರ್ಪಾಡ್ ಮಾಡ್ತಾಳೆ ಗೌರಿ. ಅವರಿಬ್ರು ಕೂಡ ಕರ್ಕೊಂಡ್ ಬಂದು ಇಲ್ಲಿ ಮನೆಯಲ್ಲಿ ಸೇರಿಸ್ತಾರೆ. ಆಮೇಲೆ ಅಕ್ಕ ಮಾವಯ್ಯ ಬೇರೆ ಇದ್ರಲ್ಲ, ಎಲ್ಲಿ ಅನುಮಾನ ಬಂದ್ಬಿಡುತ್ತೋ ಅನ್ನೋ ಭಯಕ್ಕೆ ಅರ್ಧ ಕೋಳಿಯವ್ರಿಗೆ ಚುರುಮುರಿಗೆ ಹೇಳಿ ಕರೆಸ್ತೆ ಅಕ್ಕ ಅಂತ ಹೇಳಿ ಹೇಳ್ತಾಳೆ. ಆನಂತರ ಸುನಂದ ಖುಷಿಯಾಗಿ ಹೋಯ್ತಾಳೆ. ಅಕ್ಕ ಸದ್ಯ ಏನೂ ಆಗ್ಲಿಲ್ಲ, ನಿಮ್ಗೇನೂ ಆಗಿಲ್ಲ ತಾನೆ? ನಂಗೇನೂ ಆಗಿಲ್ಲ ಗೌರವ, ನಿನ್ ಗಾಬರಿ ಆಗ್ಬೇಡ ಅಂತೇಳಿ ಸುನಂದ ಅಂತಾಳೆ. ಆದ್ರೆ ಗೌರವ ನನ್ನ ಕ್ಷಮಿಸ್ಬಿಡು, ನನ್ನಿಂದ ನಿನಗ್ ತಲೆನೋವು ಜಾಸ್ತಿ ಆಯ್ತೆ. ಅಯ್ಯೋ ಅಕ್ಕ ಹಾಗೆಲ್ಲ ಯಾಕೆ ಹೇಳ್ತೀರಾ, ಆಗೋದೆಲ್ಲ ಒಳ್ಳೇದಕ್ಕೆ, ಈಗೇನು ಕೆಟ್ಟದಾಗಿಲ್ವಲ್ಲ ಅದೇ ಸಮಾಧಾನ ಅಂತ ಹೇಳಿ ಹೇಳ್ತಾಳೆ. ಆನಂತರ ಸುನಂದ ಪಾಪ ಸಪ್ಪಗ್ ಮಾಡ್ಕೊಂಡ್ ಕೂತಿರ್ತಾಳೆ. ಕೋಳಿ ಚುರ್ಮುರಿ ನಿಮ್ಗೆ ಎಷ್ಟು thanks ಹೇಳಿದ್ರು ಕೂಡ ಸಾಕಾಗಲ್ಲ, ತುಂಬಾ ತುಂಬಾ thanks ಅಂತಾಳೆ. ಏ ಇದೇನತ್ಕೆ ಅವ್ವ thanks ಎಲ್ಲ ಹೇಳ್ಕೊಂಡು ನಾವೇನ್ ಬೇರೆಯವ್ರೇ, ನಿಮ್ಗೆಲ್ಲ ನಮ್ಮನ್ನ ಹೊರ್ಗಡೆ ತರ ನೋಡ್ಬೇಡಿ ನಮ್ಮನ್ನ, ಸರಿ ಸರಿ ಆಯ್ತು ತಪ್ಪಾಯ್ತು ಅಂತ ಹೇಳ್ತಾಳೆ ಗೌರಿ. ಗವ್ವಕ್ಕ ನೀನ್ ಇದೇ ತರ ಫಾರ್ಮಾಲಿಟೀಸ್ ಮಾತಾಡ್ತಾ ಇರ್ತೀಯ ಅಥವಾ ಆಗೋ ಕೆಲ್ಸ ನೋಡ್ತೀಯಾ ಅಂತ ಹೇಳಿ ಗ್ರೀಷ್ಮ ಅಂತಾಳೆ ಗೌರಿಗೆ. ಸರಿ ಆಮೇಲೆ ಗ್ರೀಷ್ಮ ಮತ್ತೆ ನಾನು ಇಲ್ಲ ಅಂತ ಇನ್ನೂ ಏನೇನ್ ಮನೆಯಲ್ಲಿ ರಾಮಾಯಣ ನಡೆದಿರುತ್ತೋ, ಹೌದೌದು ಆಗ್ಬೇಕಾಗಿರೋ ಕೆಲ್ಸ ಬಹಳಷ್ಟು ಇಂಪಾರ್ಟೆಂಟ್. ಕೋಳಿ ಚುರುಮುರಿ ನಿಮಗ್ ಗೊತ್ತಲ್ವಾ, ಇವತ್ ರಾತ್ರಿ ಮಂತ್ರವಾದಿಯನ್ನ ಮನೆಗ್ ಕರೆಸ್ತಾ ಇದ್ದಾರೆ ಅಂತ ಹೇಳಿ ಅವ್ರ ಜೊತೆಗೆ ಹೇಳ್ತಾಳೆ. ಅದಕ್ ನೀವು ಎಲ್ಲ ಅಲ್ಲಿ ನಡ್ಸ್ಬೇಕಾಗಿರ್ತಕ್ಕಂಥ ಪ್ಲಾನ್ ಎಲ್ಲಾನು ಕೂಡ ಹೇಳ್ಕೊಡ್ತಾಳೆ ಅವ್ರಿಗೆ, ಏನೇನಾಗ್ಬೇಕು ಏನೇನ್ ಕೆಲ್ಸ ಮಾಡ್ಬೇಕು ಅಂತ ಹೇಳಿ ಎಲ್ಲ ಉಪಾಯಗಳನ್ನು ಕೂಡ ಹೇಳ್ಕೊಡ್ತಾಳೆ ಅವ್ರಿಬ್ರಿಗೂ. ಆಯ್ತು ಅಂತ ಹೇಳಿ ಒಪ್ಕೊಳ್ತಾರೆ ಅವರಿಬ್ರು ಕೂಡ. ಸುನಂದ ಪಾಪ ಮುಗ್ದಳಾಗಿ ನೋಡ್ತಾ ಇರ್ತಾಳೆ. ಅದಕ್ಕೆ ವಾ ಜೊತೆಗೆ ರಿಸ್ಕು ಕೂಡ ಇದೆ ಅಲ್ವಾ ಅಂತ, ರಿಸ್ಕ್ ಇದೆ ಹಾಗಂತ ಸಿಕ್ಕಿರೋ ಚಾನ್ಸ್ ಅನ್ನ ಮಿಸ್ ಮಾಡ್ಕೊಳಕ್ಕಾಗತ್ತ, ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ಹೇಳ್ತಾಳೆ ಗೌರಿ. ಅದಕ್ಕೆ ಗ್ರೀಷ್ಮ ಹೌದೌದು ಮಾಡ್ಲೇಬೇಕು, ಇದೇ ನಮ್ಮ ಕಡೆ ಚಾನ್ಸು ಅಂತ ಹೇಳಿ ಹೇಳ್ತಾಳೆ ಗ್ರೀಷ್ಮ. ಆಮೇಲೆ ಇವರಿಬ್ರಿಗೂ ಸ್ವಲ್ಪ ಯಾಕೆ ಮೊರೆ ಹಾಕೊಳ್ತಾರೆ, ಆ ಹೇಗಪ್ಪ ಅಂತ ಹೇಳಿ. ಆದ್ರೂ ವಿಧಿ ಇಲ್ಲ. ಇತ್ತ ಐಶ್ವರ್ಯ ಅತ್ತೆ ಮನೆಯಲ್ಲಿ ಹ್ಮ್.
ಚಪಾತಿ ಹಿಟ್ಟು ಕಲಿಸ್ತಾ ಇರ್ತಾಳೆ. ಮೀರಾ ಬಂದ ಐಶು ಅಂತಾಳೆ. ಆಮೇಲೆ ಐಶ್ವರ್ಯದಳು, ಅಥವಾ ನಾನು ಪಲ್ಯ ಕುಪ್ಪೆಲ್ಲ ಹಾಕಿದ್ದೀನಿ, ಮತ್ತೆ ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ, ಇನ್ನೂ ಆಫೀಸಿಗೆ ಡಬ್ಬಿ ಕಟ್ಟಿಲ್ಲ, ತಡ ಆಯ್ತದೆ, ನಾನು ಇದನ್ನಲ್ಲ ಎಲ್ಲ ಮಾಡ್ತೀನಿ, ಅರ್ಜೆಂಟ್ ಮಾಡ್ಕೋಬೇಡ, ಎಲ್ಲ ಆಗತ್ತೆ ಅಂತ ಹೇಳಿ ಅವಳು ಮೀರಾ ಮುಂದುವರಿಸ್ತಾಳೆ ಮಾತನ್ನ. ಐಶು, ನಾನು ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು, ಹೇಳಿ ಹೇಳಿ ಅಂತಾಳೆ. ಅದು ಇತ್ತೀಚೆಗೆ ಆದಿ ಏನೋ ಸರಿಯಾಗಿ ಹೇಳ್ಕೊತಾ ಇಲ್ಲ, ಹಾಗಾಗಿ ನೀನು ಅದಕ್ಕೆ ಅಂತಾಳೆ. ಹಾ ಮತ್ತೆ ಅನುಮಾನಿಸ್ತಾಳೆ ಪಾಪ, ಕೇಳೋದು ಹಿಂಗೆ ಸೊಸೆ ಹತ್ರ ಅಂತ ಹೇಳಿ. ಅದೇ ಐಶು, ಆದಿ ಮನೆಗೆ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡ್ತಾ ಇದ್ದಾನಲ್ಲ, ಆ ದುಡ್ಡು ಅವನಿಗೆ ಎಲ್ಲಿಂದ ಬರ್ತಾ ಇದೆ ಅಂತ ತಿಳ್ಕೊಬೇಕಷ್ಟೆ, ಕೇಳ್ಕೊ ನೀನು ಅಂತಾಳೆ. ಆದ್ರೂ ಐಶು ಅನುಮಾನಿಸ್ತಾಳೆ. ಅದಕ್ ಮತ್ತೆ ಮೀರಾ, ಅದ್ ಯಾಕೋ ನನಗ್ ಸರಿ ಅಂತ ಅನ್ನಿಸ್ತಾನೆ ಇಲ್ಲ ಐಶು. ಏ ಹೋಗಿ ಅಥವಾ ಹೆಂಗಸರು ವಯಸ್ಸು ಗಂಡಸರು ಸಂಬಳ ಕೇಳ್ಬಾರ್ದು ಅಂತ ನಿಮಗ್ ಗೊತ್ತಿಲ್ವಾ? ನಾನ್ ಕೇಳಕ್ಕಲ್ಲಪ್ಪ. ಅಲ್ಲ, ಅಷ್ಟಕ್ಕೂ ಈ ಗಂಡಸ ವ್ಯವಹಾರ ನಮ್ಗೆ ಯಾಕೆ ಹೇಳಿ? ಅವರು ತಂದಾಕ್ಬೇಕು, ನಾವು ಮಾಡಾಕ್ಬೇಕು, ಇಷ್ಟೇ ಇರ್ಬೇಕು ಜೀವನ ಅಂತ ಹೇಳಿ ಹೇಳ್ತಾಳೆ. ಮೀರಾಗ ಏನ್ ಮಾಡ್ಬೇಕು ಅನ್ನೋದು ತೋಚೋದಿಲ್ಲ. ಆದ್ರೂ ಕೂಡ ಮತ್ತೆ ನಾವ್ ಅಷ್ಟೇ ಮಾಡ್ತಾ ಹೋದ್ರೆ ಮನೆ ಗಂಡಸರು ಸರಿ ತಪ್ಪನ್ನ ತಿದ್ದೋರು ಯಾರಮ್ಮ ಅಂತಾರೆ. ಅವ್ರೇನ್ ಎಳೆ ಮಕ್ಕಳಾಗ್ತೇವ ತಿದ್ದಕ್ಕೆ? ಅದಾಗಲ್ಲ ಐಶು, ನಾನು ಹೇಳ್ತಾ ಇರೋದು ನಿನ್ಗೆ ಅರ್ಥ ಆಗ್ತಾ ಇಲ್ಲ, ಪ್ಲೀಸ್ ಇದು ವಿಷಯದ ಬಗ್ಗೆ ಒಂದ್ಸಾರಿ ಆದಿ ಹತ್ರ ಮಾತಾಡು ಅಂತ ಹೇಳ್ತಾಳೆ. ಹಾಗೆ ಹೇಳಿದ್ಮೇಲೆ ಐಶ್ವರ್ಯ ಹ್ಮ್ ಆಯ್ತು ಅತ್ತೆವ ಅಂತ ಹೇಳಿ ಒಪ್ಕೊಳ್ತಾಳೆ. ಆ ಒಪ್ಕೊಂಡು ಅವನನ್ನ ಕೇಳೋಕೆ ಅಂತ ಹೇಳಿ ಹೋಯ್ತಾಳೆ. ಸರಿ ಬಿಡಿ, ನೀವ್ ಯಾಕೆ ಇಷ್ಟೊಂದು ಕೇಳ್ಕೊಳ್ತೀರಾ ಅಂತೇಳಿ ಮತ್ತೆ ಅಂತಾಳೆ. ನೀವ್ ಇಷ್ಟೊಂದ್ ಸರಿ ಒತ್ತಿ ಒತ್ತಿ ಹೇಳ್ತಿದ್ದೀರಾ ಅಂತ ಅಂದ್ರೆ ಅಲ್ಲಿ ಏನೋ ಇರ್ತದೆ ಅಂತ ಅಂತ ಹೇಳಿ ಹೇಳ್ತಾಳೆ. ಆಯ್ತು, ಒಂದ್ ಕಿತ ಅವನ್ ಹತ್ರ ಕೇಳಿ ನೋಡೇ ಬಿಡ್ತೀನಿ ಸರಿನಾ ಅಂತಾಳೆ. ಹಂಗಂದ್ಬಿಟ್ಟು ಆಮೇಲೆ ಅವಳ ಹತ್ರ ಓಡ್ತಾಳೆ. ತುಂಬಾ thanks ಅಂತ ಹೇಳಿ ಅರ್ಥ ಮಾಡ್ಕೊಂಡಿದೀಯಾ ಅಂತ ಹೇಳಿ ಹೇಳಿ ಕಳಿಸ್ತಾಳೆ ಮೀರಾ. ಹೋಗು, ಅವನ್ದೇನ್ ಕತೆ ಅಂತ ನೋಡು, ನಾನು ತಿಂಡಿ ಮಾಡ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ನಂತರ ಐಶು ಅತ್ತ ಹೋಗ್ತಾಳೆ. ಐಶು ಅತ್ತ ಹೋದ್ಮೇಲೆ ಅಲ್ಲಿ ಆದಿನ ವಿಚಾರ್ಸಕ್ಕೆ ಅಂತೇಳಿ ಹೋಗ್ತಾಳೆ. ಆದ್ರೆ ಅವನು ಸಿಟ್ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಆಮೇಲೆ ಈ ಕಡೆ ಪಾರ್ವತಿ, ಶಿವನೇ ಮಾವಿನ ಬೇವಿನ ಸೊಪ್ಪು ತಗೋಬಾ ಅಂತ ಅಂದ್ರೆ ಏನ್ ಇಷ್ಟೊತ್ತು ಮಾಡಿದೆ, ಏನ್ ನಮ್ ಮರನೇ ತತ್ತಾಳ ಇಲ್ಲ ಬೇವಿನ ಸೊಪ್ಪು ತತ್ತಾಳ ಬಂದೇನವ, ಬಾಬಾ ಬಾಬಾ ಬಾ ಅಲ್ಲ ಕಣೆ ಬೇವಿನ ಸೊಪ್ಪು ತಗೋ ಬಂದ್ರೆ ಈಟೊತ್ತ ಮಾಡೋದು. ಹಂಗೆ ಬಾಬಾ ಬಂದ ತಕ್ಷಣ ಮಂಡ್ಲಕ್ ಹಾಕಕ್ಕೆ ಬಣ್ಣ ರಂಗೋಲಿ ಎಲ್ಲ ಎತ್ತಿಟ್ಕೋ, ಅವ್ರು ಏನ್ ಕೇಳಿದ್ರು ಕೊಡ್ಬೇಕು, ಇಲ್ಲ ಅನ್ಬಾರ್ದು, ಗೊತ್ತಾಯ್ತೆ? ಓ ಥ, ನೀನೇನ್ ಕೈ ಕಾಲ್ಗೆ ಸಿಗ್ತೀಯ, ಯಾವ್ದೋ ಒಂದ್ ಮೇಲೆ ಕುತ್ಕೊಳಕ್ ಹೋಗೋ ಹೋಗು, ನನ್ಗೆಲ್ಲೂ ಕೂತ್ರು ಸಮಾಧಾನ ಆಗಕ್ಕಿಲ್ಲ, ಎಲ್ಲ ಕಡೆ ಸುನಂದನೆ ಮುಖಾನೇ ನೆನ್ಪಿಗ್ ಬರ್ತದೆ ಅಂತಾನೆ. ನಾನು ಎಲ್ಲೂ ಕೂರಕ್ಕಿಲ್ಲ. ಅಯ್ಯೋ ಅದೆಲ್ಲ ಇದೊಂದೇ ದಿನ ಕಂಡ್ಲಾ, ಬಾಬಯ್ಯ ಇವತ್ ಬರ್ತಾರೆ, ಬಾಬಾ ಬಂದು ಮಂತ್ರ ತಂತ್ರ ಹಾಕಿದ್ರು ಅನ್ಕೋ, ಅದ್ ಯವ್ವ ಯಾವ ಮೂಲಲ್ಲಿದ್ರುವೆ ಅಡಿಕೊಂಡಿದ್ರು ಎದ್ದೋ ಬಿದ್ದೋ ಅಂತ ಓಡೋಯ್ತದೆ. ನಾಳೆಯಿಂದ ನೀನು ಹೊಸ ಜೀವನ ಕಂಡ್ಲಾ, ಧೈರ್ಯವಾಗಿರು ಅಂತಾಳೆ. ಇವನಿಗೆ ಖುಷಿಯೋ ಖುಷಿ, ಗ್ರೀಷ್ಮನ್ ಜೊತೆ ಚೆನ್ನಾಗಿರ್ಬೋದು ಅಂತೇಳಿ. ಗ್ರೀಷ್ಮನ ಹೆಸರು ಕೇಳಿದ್ರೆ ಒಂಥರ ಆಯ್ತದೆ ಅಂತಾನೆ. ಎಂಥ ವಾತಾವರಣದಲ್ಲೂ ಅಂತ ಹೇಳಿ ಏನು ಖುಷಿ ಪಡ್ತಾನೆ ಅವನು. ಈ ಕಡೆ ಬಾಬಾ ಬಂದು ಆ ಸುನಂದ ದೆವ್ವನ್ನ ತೆಗೆದು ಮಡಿಕಳಿಗೆ ಹಾಕಿ ಕಟ್ಬಿಟ್ಟು ಹಂಗೆ ಎತ್ಕೊಂಡು ಹೊಟ್ಟೋದ್ರೆ ಆಮೇಕಿಂದ ಈ ಮನೆಯಾಗಿ ನಾನು ಗ್ರೀಷ್ಮಿ, ನಾನು ಗ್ರೀಷ್ಮಿ, ನಾನು ಗ್ರೀಷ್ಮಿ, ನಾನು ನಾನು ಗ್ರೀಷ್ಮಿ ಅಂತ ಏನ್ ಕುಣಿತಾ ಇರ್ತಾನೆ. ಬಾಬಾ ಬೇಗ ಬಾ ಬಾ ಅಂತ ಕುಣಿತಾ ಇರ್ತಾನೆ ಏನ್ ಖುಷಿ ಖುಷಿಯಾಗಿ. ಆಮೇಲೆ ಇತ್ತ ಶಂಕರ ಫೋನ್ ಮಾಡಿ ಮಾಡಿ ಇಡ್ತಾನೆ ಗೌರಿಗೆ. ಆಮೇಲೆ ರಿಸೀವ್ ಮಾಡ್ತಾಳೆ. ಹಲೋ, ಒಂದ್ ಕಿತ ಹಿಂಗ ಹಲೋ ಅನ್ಸ್ಕೊಳಕ್ಕೆ ಬೆಳಗ್ಗಿಂದ ನಿಮಗೆ ಫೋನ್ ಮಾಡ್ತಾ ಇರ್ತೀನಿ, ನೀವು ನೋಡಿದ್ರೆ ಫೋನ್ ತೆಗಿಯಕ್ಕಲ್ವಲ್ಲ ಮಮ್ಮಿ ಅವ್ರೆ, ನಾನೇ ಅವಾಗ ನಿಮ್ ಫೋನ್ ರಿಸೀವ್ ಮಾಡಿಲ್ಲ ಜೋಗಿ ಅವ್ರೆ. ಅದೇ ಮತ್ತೆ ಇವಾಗ ಆ ಪಟ್ಟಿ ಟಿನ್ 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 ಅಂತ ಇದು ತೆಗಿಲಿಲ್ಲ ನೀವು. ಅಯ್ಯೋ ನನಗೆ ಇಲ್ಲಿ ಕೈ ತುಂಬಾ ಕೆಲ್ಸ, ಕಾಲ್ ರಿಸೀವ್ ಮಾಡೋದು ಎರಡ್ ನಿಮಿಷ ತಡ ಆಗಿದ್ಕೆ ಈ ರೀತಿ ಮಾತಾಡ್ತಿರಲ್ಲ ಜೋಗಿ ಅವ್ರೆ. ಆ ಅಂತದೇನು ಮೈ ತುಂಬ ಕೈ ತುಂಬ್ಕೊಂಡಿರೋ ಕೆಲ್ಸ ನಿಮ್ಗೆ, ಅದು ಇಷ್ಟೊತ್ನಾಗೆ ಮನೆಗೆ ಆ ಮನೆಯಾಗ ಆಳುಗಳು ಇಲ್ವೇ? ಇದಾರೆ, ಆದ್ರೂ ಕೆಲವೊಂದ್ ಕೆಲ್ಸ ನಾವೇ ಮಾಡ್ಬೇಕಲ್ವಾ. ಅದು ಅಲ್ಲದೆ ಇವತ್ತು ಬಾಬಾ ಬರ್ತಾ ಇದಾರೆ. ಬಾಬಾನ? ಯಾವ ಬಾಬಾ? ಅದೇ ರುದ್ರ ಬಾಬಾ ದೆವ್ವ ದೆವ್ವ ಅಂತಿದ್ರಲ್ಲ, ಅದನ್ನ ಆ ಬಿಡ್ಸಕ್ಕೆ ಅಂತ ಹೇಳಿ ಆ ಬರ್ತಾ ಇದಾರೆ. ಆ ಅದನ್ನ ಬಿಡ್ಸಕ್ಕೆ ಅಂತ ಬಾಬಾ ಬರ್ತಾ ಕರೆಸ್ತಾ ಇದಾರೆ. ಹೌದಾ, ನಿಮ್ಗೆ ಯಾರು ಹೇಳಿಲ್ಲ ನೋಡಿ, ಮನೆ ಮಗ ಅನ್ನೋದೇ ಮರ್ತ್ಬಿಟ್ಟವ್ರೆ. ನೋಡಿದ್ರ ನೋಡಿದ್ರ ಜನ ಹೆಂಗವ್ರೆ, ಮನೆ ಮಗನ್ನೇ ಮರ್ತ್ಬಿಟ್ಟು ಅವ್ರವ್ರೆ ಎಲ್ಲ ಕೆಲ್ಸ ಮಾಡ್ಕೊತಾವ್ರೆ. ಹ್ಮ್ ತಡೀರಿ, ನಾನು ಈಗ್ಲೇ ಹೊಂಟು ಬಂದ್ಬಿಡ್ತೇನೆ. ಆಮೇಲೆ ಗೌರಿ ಸ್ವಲ್ಪ ಹೊತ್ತು ನಿಧಾನಿಸ್ತಾಳೆ. ನಿಧಾನಿಸ್ಬಿಟ್ಟು, ಅಯ್ಯೇ ಬೇಡ ಬಿಡು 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 ಬೇಡ, ಈಗ ಹಾಗೇನಾದ್ರೂ ಮಾಡ್ಬಿಟ್ಟಿರಾ, ಮಾವಯ್ಯ ಹೇಳಿದ ಕೆಲಸ ಮುಗಿಸ್ಬಿಟ್ಟು ಬನ್ನಿ. ಇಲ್ಲ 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 ನಾನು ಬರ್ಬೇಕು, ಬೇಡ ಅಂತ ಹೇಳಿಲ್ಲ, ಬೇಡ ಅಂದ್ಮೇಲೆ ಬೇಡ ಅಂತ ಫೋನ್ ಇಟ್ಬಿಡ್ತಾಳೆ. ಆಮೇಲೆ ಶಂಕರ ಬೇಜಾರ್ ಮಾಡ್ಕೋತಾನೆ, ಇವ್ರು ಯಾಕೆ ಹಿಂಗ ಆಡ್ತವ್ರು, ನನ್ ಮೇಲೆ ಕಣ್ ಕಂಡ್ರೆ ಪ್ರೀತಿನೇ ಇಲ್ಲ ಹೊಸಿನುವೆ ಅಂತ ಅಂತಾನೆ. ಆಮೇಲೆ ಸರಿ ಅವಳು ಅಲ್ಲಿರ್ತಾಳೆ ರೂಮಲ್ಲಿ, ಬಕ್ಕಂಡೇನು ಕೆಲಸ ಮಾಡ್ತಾ ಇರ್ತಾಳೆ. ಮೇಲೆ ಕತ್ತೆತ್ತಿದ್ರೆ ಅಲ್ಲೇ ನಿಂತಿರ್ತಾನೆ ಶಂಕರ, ಬಂದ್ಬಿಟ್ಟಿರ್ತಾನೆ.
ಅಂದ ತಕ್ಷಣ ಅಬಾ ಅಂತ ಕಿರ್ಚ್ತಾಳೆ. ಆ ಕಿರ್ಚಿದ ತಕ್ಷಣ ಏ ಗೌರಿ ಗೌರಿ ನಾನು ನಾನು ಅಮ್ಮಿ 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 ನಾನೇ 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 ಅಂತ ಹೇಳ ಅಂತಾನೆ ಶಂಕರ. ಹಂಗಂದ್ಮೇಲೆ ಹ್ಮ್ ಯಾಕೆ ಬಂದ್ರಿ ನೀವು ಅಂತಳ. ಇದೇನಮ್ಮಿ ಅವ್ರೆ, ಅಲ್ಲ ಗಂಡ ಬಂದವನೇ ಸರ್ಪ್ರೈಸ್ ಕೊಡವ ಅಂತ ನಾನ್ ಬಂದೆ, ಆ ಖುಷಿ ಪಡ್ತೀರಾ ಅಂತ ಅಂದ್ರೆ ನೀವೇನ್ ನೀವ್ ಹಿಂಗೆ ಆ ಇಷ್ಟು ಬೇಜಾರ್ ಮಾಡ್ಕೊಂಡಂಗ್ ನೋಡ್ತಿದ್ದೀರಲ್ಲ ಅಂತ ಹೇಳ ಅಂತಾರೆ. ಹಂಗಂದ್ಮೇಲೆ ಆಮೇಲೆ ನನಗನ್ನ ಶಂಗ ಜೋಗಿಯವ್ರೆ ಅಂತ ಹೇಳಿ ಅವಳು ಒಂಥರ ಬೇಸರ ಮಾಡ್ಕೊಳಂಗ್ ನಟನೆ ಮಾಡ್ತಾಳೆ. ನೀವ್ ಹೋಗಿ ಈಗ ಮಾವಯ್ಯ ಏನಾದ್ರು ನೋಡಿದ್ರೆ ಆಮೇಲೆ ನೀವು ಬಂದಿರೋದನ್ನ ನೋಡಿದ್ರೆ ಬೇಜಾರ್ ಮಾಡ್ಕೋತಾರೆ, ನಡೀರಿ ನೀವು ಹೋಗಿ, ನೀವು ಬರ್ತೀನಿ ಹೋಗಿ ಅಂತ ಹೇಳಿ ಆಚೆ ಕಳಿಸ್ತಾಳೆ. ಬಾಬಾ ಬರ್ತಾರೆ. ಬಾಬಾ ಬಂದ ಮೇಲೆ ಅವು ಏನು ಬೇವಿನ ಸೊಪ್ಪಲ್ಲಿ ಆ ಹೊಡಿಲಿಕ್ಕೆ ಪ್ರಾರಂಭಿಸ್ತಾನೆ. ಆನಂತರ ಇತ್ತ ರುದ್ರನ ಹಾಗೂ ಹೀಗೂ ಆ ಬಾಯ್ ಬಿಡಿಸ್ತಾರೆ. ಅವನಿದ್ದವನು ಹೌದು ನಾನ್ ಸಾಯಿಸ್ತೆ ಅವಳನ್ನ, ಅವಳೇ ಈಗ ದೆವ್ವ ಕಾಡ್ತಿರೋದ್ ನನ್ನ ಅಂತೇಳಿ ನಿಜ ಬಾಯ್ ಬಿಟ್ಬಿಡ್ತಾನೆ. ಯಾಕೆಂದ್ರೆ ಸುನಂದನ ನೋಡ್ಬಿಡ್ತಾನೆ ಶಂಕರನು ಕೂಡ. ನೋಡಿದ್ಮೇಲೆ ಶಂಕರ ಕೇಳ್ತಾನೆ ಸುನಂದನ, ಅಲ್ಲ ಅದ್ಕೆವ್ವ ಆ ನೀವು ಕಾಣೆಯಾಗಿದ್ದೀರಾ ಅಂತ ಎಷ್ಟೊಂದು ಹುಡುಕಾಡ್ತಿದ್ದೋ ನಾವು ಅಂತ ಹೇಳಿ ಹೇಳ್ತಾನೆ. ಅಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. ಎಲ್ಲರೂ ಕೂಡ ನೋಡಿ, ನಿಮ್ಮ ಆಶೀರ್ವಾದ ಬಹಳಷ್ಟು ಮುಖ್ಯ ನನಗೆ. ಅನಂತ ಅನಂತ ಧನ್ಯವಾದಗಳು.